ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಇನ್ನು ಟಿಕೆಟ್ ಕಂಪ್ಲೀಟ್ ಆಗಿ ಕಾಂಗ್ರೆಸ್ಸಲ್ಲಿ ಯಾರಿಗೂ ಹೆಚ್ಚಾಗಿಲ್ಲ. ಜೊತೆಗೆ 4 ಕ್ಷೇತ್ರಗಳು ಉಳಿದಿದ್ದಾವೆ. 4 ಕ್ಷೇತ್ರಗಳಿಗೆ ಟಿಕೆಟ್ ಅನೌನ್ಸ್ ಮಾಡ್ತಾರೆ ಅನ್ನೋ ಮುನ್ಸೂಚನೆ ಸಿಕ್ಕಿದ್ದೆ ತಡ 4 ಜನ ಶಾಸಕರು ರಾಜೀನಾಮೆಯನ್ನು ಕೊಡ್ತಾರ ಕಾಂಗ್ರೆಸ್ಗೆ? ಎಸ್, ಹೌದು ಅಂತ ಹೇಳ್ತಾ ಇದೆ ವೀಕ್ಷಕರೇ ಈ ಒಂದು ವರದಿ. ಈಗಾಗಲೇ ಅವ್ರು ಬರೀ ಕೇವಲ ರಾಜೀನಾಮೆ ಕೊಡ್ತೀವಿ ಅನ್ನೋ ಒಂದು ಊಹಾಪೋಹವನ್ನು ಹಬ್ಸಿರೋದಲ್ಲ, 4 ಜನ ಶಾಸಕರು ರಾಜೀನಾಮೆಯನ್ನು ಕೊಡಲಿಕ್ಕೆ ಸ್ಪೀಕರ್ ಭೇಟಿಗೆ ಸಮಯವನ್ನು ಕೇಳಿದ್ದಾರೆ. ಸ್ಪೀಕರ್ ಭೇಟಿಗೆ ಸಮಯವನ್ನು ನಿಗದಿ ಮಾಡಿದ್ದಾರೆ. ಎಸ್, ಹಾಗಾದ್ರೆ ಅವ್ರು ಯಾರು, ಯಾಕೆ ರಾಜೀನಾಮೆಯನ್ನು ಕೊಡ್ತಾರೆ, ಒಂದು ವೇಳೆ 4 ಜನ ರಾಜೀನಾಮೆ ಕೊಡೋದ್ರಿಂದ ಕಾಂಗ್ರೆಸ್ಗೆ ಏನು ಹಿನ್ನಡೆ ಆಗ್ತದೆ, ಎಲ್ಲವನ್ನ ನಿಮ್ಮ ಮುಂದೆ ಇಡ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಇನ್ನೇನು ಚುನಾವಣೆ ಹೊಸ್ತಿಲಲ್ಲಿದ್ದೇವೆ, ಇನ್ನು ಒಂದೊಂದು ತಿಂಗಳು ಚುನಾವಣೆ ಕಂಪ್ಲೀಟ್ ಆಗುತ್ತೆ ಅಂತ ಯೋಚನೆಯನ್ನ ಮಾಡ್ತಿದ್ದೇವೆ. ಇಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ಬಿಗ್ ಶಾಕ್ ಎದುರಾಗಿದೆ. ಕಾಂಗ್ರೆಸ್ಸಿನ 4 ಶಾಸಕರು ರಾಜೀನಾಮೆಗೆ ಟೈಮನ್ನ ಕೇಳಿದ್ದಾರೆ. ಯಾರ್ಯಾರು ಯಾಕೆ ರಾಜೀನಾಮೆಗೆ ಟೈಮನ್ನು ಕೇಳ್ತಿದ್ದಾರೆ ಅಂತಂದ್ರೆ ಕಾರಣ ಇಷ್ಟೇ, ಏನು 4 ಕ್ಷೇತ್ರಗಳನ್ನು ಪೆಂಡಿಂಗ್ ಇಟ್ಕೊಂಡಿತ್ತು ಕಾಂಗ್ರೆಸ್, ಆ 4 ಕ್ಷೇತ್ರಗಳ ಟಿಕೆಟ್ ಅನೌನ್ಸ್ ಆಗಲಿಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ಈ ಸಂದರ್ಭದಲ್ಲಿ ಅದರಲ್ಲೂ ಒಂದು ಕ್ಷೇತ್ರ ಅಂದ್ರೆ ಕೋಲಾರ. ಕೋಲಾರ ಕಳೆದ ಬಾರಿ ಕೂಡ ಚುನಾವಣೆಯಲ್ಲಿ ಮುನಿಯಪ್ಪನವರು ಸೋತಿದ್ರು. ಕಾರಣ ಏನಂದ್ರೆ ಅಲ್ಲಿಯ ಒಳಜಗಳ, ಮುನಿಯಪ್ಪ ವರ್ಸಸ್ ರಮೇಶ್ ಕುಮಾರ್ ಬಣ, ಈ ಎರಡು ಬಣಗಳ ನಡುವಿನ ಕಿತ್ತಾಟದಿಂದಾಗಿ ಅಲ್ಲಿ ಕಾಂಗ್ರೆಸ್ ಸೋಲನ್ನು ಅನುಭವಿಸಿತ್ತು. ಮತ್ತೀಗ ಕೂಡ ಅದೇ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಮುನಿಯಪ್ಪನವರ ಅಳಿಯ ಚಿಕ್ಕಪೆದ್ದಣ್ಣನಿಗೆ ಬಿ ಫಾರ್ಮ್ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಆ ಕ್ಷೇತ್ರದಲ್ಲಿ ಟಿಕೆಟ್ ಅನ್ನ ಚಿಕ್ಕಪೆದ್ದಣ್ಣನವರಿಗೆ ಕೊಡುತ್ತೆ ಕಾಂಗ್ರೆಸ್ ಅಂತ ಹೇಳಲಾಗ್ತಾ ಇದೆ. ಆ ಜೊತೆಯಲ್ಲೇ ಇವರು ಮುನಿಯಪ್ಪನವರು ಹೇಳ್ತಾರೆ, ನಾವೆಲ್ಲರನ್ನೂ ಕೂರಿಸಿ ಮಾತನಾಡಿದ್ದೇವೆ, ಖರ್ಗೆ ಅವರು ಮಾತನಾಡಿದ್ದಾರೆ, ನಮ್ಮ ಹೈಕಮಾಂಡ್ ಮಾತನಾಡಿದೆ, ನಾವೆಲ್ಲ ಚರ್ಚೆ ಮಾಡಿ ಒಟ್ಟಾಗಿ ಹೋಗ್ತೇವೆ, ಎಲ್ಲರ ಜೊತೆ ಮಾತನಾಡಿದ್ದೇವೆ ನಾವು ಅಂತ ಹೇಳ್ತಿದ್ದಾರೆ. ಆದರೆ ಇದೇ ಸಂದರ್ಭದಲ್ಲಿ 4 ಜನ ಶಾಸಕರೇನಿದ್ದಾರೆ, ಕೋಲಾರದ ಶಾಸಕರು ರಾಜೀನಾಮೆಯನ್ನು ನೀಡಲಿಕ್ಕೆ ಸ್ಪೀಕರ್ ಅವ್ರು ಭೇಟಿಯಾಗಲಿಕ್ಕೆ ಸಮಯಾವಕಾಶವನ್ನ ಕೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯಾರೆಲ್ಲ ಅಲ್ಲಿ ರಾಜೀನಾಮೆಯನ್ನು ಕೊಡ್ತಾರೆ ಹಾಗಾದ್ರೆ? ಏಕೆಂತಂದ್ರೆ ಅಲ್ಲಿ ಹೆಚ್ಚು ಮುನಿಯಪ್ಪ ವರ್ಸಸ್ ರಮೇಶ್ ಕುಮಾರ್ ಫೈಟ್ ಮೊದಲಿಂದಲೂ ಆಗ್ತಾ ಇದೆ. ಈಗಾದ್ರೆ ಮುಂದುವರೆದ ಭಾಗ ಅನ್ನುವಂತೆ ಮಾಲೂರು ಶಾಸಕ ನಂಜೇಗೌಡರು ಕೂಡ ಮುನಿಯಪ್ಪನಳಿಗೆ ಟಿಕೆಟ್ ಬೇಡ, ಅವರಿಗೆ ಟಿಕೆಟ್ ಕೊಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್ ಮಧ್ಯದಲ್ಲಿ ವಿರೋಧಿಸ್ಕೆ ಬರ್ತಾ ಇದ್ರು. ಕೊತ್ತೂರು ಮಂಜುನಾಥ್ ಅವರಿಗೆ ಟಿಕೆಟ್ ಕೊಡೋದ್ರೆ ನಾನು ಪಕ್ಷ ಬಿಡ್ತೇನೆ ಅಂತ. ಈಗಾಗಲೇ ಅವ್ರು ಪಾರ್ಟಿ ಬಿಡ್ತಾರೆ, ರಾಜೀನಾಮೆ ಕೊಡೋದು, ಈಗೆಲ್ಲ ಒಂದು ಚರ್ಚೆ ಕೂಡ ಆಗಿತ್ತು. ಈಗ ಅದ್ರ ಜೊತೆಗೆ ಬಂಗಾರಪೇಟೆ ಶಾಸಕ ನಾರಾಯಣ ಸ್ವಾಮಿ, ಈ 3 ಜನ ಶಾಸಕರು ಕೂಡ ರಾಜೀನಾಮೆ ಕೊಡ್ಲಿಕ್ಕೆ ಸ್ಪೀಕರ್ಗೆ ಇದು ಕೇಳಿದ್ದಾರೆ, ಕಾಲಾವಕಾಶವನ್ನು ಕೇಳಿದ್ದಾರೆ, ಟೈಮನ್ನು ಕೇಳಿದ್ದಾರೆ. ನಮಗೆ ಕಾಲಾವಕಾಶ ಕೊಡಿ, ನಾವು ಮಾತಾಡಬೇಕು, ನಾವು ರಾಜೀನಾಮೆಯನ್ನು ಸಲ್ಲಿಸ್ತೇವೆ ಅಂತ. ಇದು ನಿಜವಾಗಲೂ ಕಾಂಗ್ರೆಸ್ಗೆ ಒಂದು ರೀತಿ ಶಾಕ್ ಅನ್ನೋದಕ್ಕಿಂತ ಅಚ್ಚರಿಯ ಬೆಳವಣಿಗೆ. ಜೊತೆಗೆ ಮೂರು ಜನ ಶಾಸಕರು ಚುನಾವಣೆ ಹೊತ್ತಲ್ಲಿ ರಾಜೀನಾಮೆ ಕೊಟ್ಟರೆ ಏನಾಗಬೇಕು? ಯಾಕೆ ಅಂತಂದ್ರೆ ಪ್ರಬಲ ಕ್ಷೇತ್ರ ಕಾಂಗ್ರೆಸ್ಗೆ, ತುಂಬಾ ಹಿಡ್ತ ಇಟ್ಕೊಂಡಿದ್ದಂಥ ಕ್ಷೇತ್ರ ಕೋಲಾರ. ಅಂತಹ ಕ್ಷೇತ್ರ ಈ ಬಾರಿ ಸಮೀಕ್ಷೆಯಲ್ಲಿ ಹೇಳ್ತಾ ಇದೆ ಕೋಲಾರದಲ್ಲಿ ಕಾಂಗ್ರೆಸ್ ಗೆಲ್ಲಲ್ಲ ಅಂತ. ಕೋಲಾರದಲ್ಲಿ ಯಾವುದೇ ಕಾರಣಕ್ಕೂ ಈ ಬಾರಿ ಕಾಂಗ್ರೆಸ್ ಗೆಲ್ಲಲ್ಲ. ಎಲ್ಲೆಲ್ಲಿ ಕಾಂಗ್ರೆಸ್ ಗೆಲ್ಲಕ್ಕೆ ಸಾಧ್ಯ ಇರಲಿಲ್ಲ ಅಲ್ಲೆಲ್ಲ ಕಡೆ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಬರ್ತಾ ಇದೆ. ಆದರೆ ಈ ಕ್ಷೇತ್ರ ಕಾಂಗ್ರೆಸ್ ಗೆಲುವಿಗೆ ಸುಲಭವಾಗಿದ್ದಂಥ ಕ್ಷೇತ್ರ, ಈ ಕ್ಷೇತ್ರ ಕಾಂಗ್ರೆಸ್ ಗೆಲ್ಲಲ್ಲ ಅಂತ ಹೇಳಲಾಗ್ತಾ ಇದೆ. ನಿಜವಾಗ್ಲೂ ಇದು ಜೆಡಿಎಸ್ಗೆ ಗುಡ್ ನ್ಯೂಸ್. ಕಾರಣ ಏನಂತಂದ್ರೆ ಅಲ್ಲಿ ಮುನಿಸ್ವಾಮಿ ಅವರು ಏನು ಕೋಪ ಮಾಡ್ಕೊಂಡಿದ್ರು ಭಾರತೀಯ ಜನತಾ ಪಕ್ಷ ಜೆಡಿಎಸ್ಗೆ ಅದನ್ನು ಬಿಟ್ಕೊಟ್ಟಾಗ. ಆದರೆ ಅವರನ್ನ ನಡ್ಡಾ ಅವರು ಇರ್ಬೋದು ಮತ್ತು ಇತರೆ ಹೈಕಮಾಂಡ್ ಏನಿದೆ ಬಿಜೆಪಿ ಹೈಕಮಾಂಡ್ ಸಮಾಧಾನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಟ್ ಆದರೂ ಅವ್ರು ಸಮಾಧಾನ ಆಗಿಲ್ಲ. ಚುನಾವಣೆ ಸಂಪೂರ್ಣವಾಗಿ ನಾಮಿನೇಷನ್ ಮುಗಿದ ನಂತರ ಅಥವಾ ಏನು ಒಳ್ಳೆ ಏಟ್ ಕೊಡ್ತಾರಾ ಏನು ಮಾಡ್ತಾರೆ ಅದು ನಂತರದ ವಿಚಾರ. ಬಟ್ ಇಲ್ಲಿ ನೇರವಾಗಿ ಏಟ್ ಕೊಡ್ತಿದ್ದಾರಲ್ಲ ಕಾಂಗ್ರೆಸ್ಸಲ್ಲಿ ನೇರವಾಗಿ ಏಟ್ ಕೊಡ್ತಿದ್ದಾರಲ್ಲ. ಆಕ್ಚುಲಿ ಚಿಕ್ಕಬಳ್ಳಾಪುರ ಸೋಲ್ತಾರೆ ಅಂತ ಹೇಳಿದ್ರು, ಬಟ್ ಈಗ ಚಿಕ್ಕಬಳ್ಳಾಪುರ ಸುಧಾಕರ್ಗೆ ಟಿಕೆಟ್ ಕೊಟ್ಟಾದ ನಂತರ ಸಂಪೂರ್ಣವಾಗಿ ಕಾಂಗ್ರೆಸ್ ಹಿಡಿತಕ್ಕೆ ಸಿಕ್ಕಿದೆ. 100ಕ್ಕೆ 100 ಅಲ್ಲಿ ಸುಧಾಕರ್ ಸೋಲ್ತಾರೆ, ಕಾಂಗ್ರೆಸ್ನ ಹೊಸ ಅಭ್ಯರ್ಥಿ ರಕ್ಷಾರಾಮಯ್ಯ ಅವರು ಒಂದು ವೇಳೆ ಟಿಕೆಟ್ ಕೊಟ್ಟರೆ ಅವ್ರು ಗೆಲ್ತಾರೆ ಅಂತ ಹೇಳ್ತಾ ಇದೆ ಸಮೀಕ್ಷೆಗಳು. ಆದರೆ ಇಲ್ಲಿ ಮಾತ್ರ ಈ ಬಾರಿ ಯಾವುದೇ ಕಾರಣಕ್ಕೂ ಕೋಲಾರವನ್ನ ಕಾಂಗ್ರೆಸ್ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಕಾರಣ ಏನಂದ್ರೆ ಈ ಬಣಕ್ಕೆ ಟಿಕೆಟ್ ಕೊಟ್ರೆ ಆ ಬಣ ಹೇಳುತ್ತೆ, ಆ ಬಣಕ್ಕೆ ಟಿಕೆಟ್ ಕೊಟ್ರೆ ಈ ಬಣ ಅಂದ್ರೆ. ಹಾಗಾಗಿ ಈಗ ಕಾಂಗ್ರೆಸ್ಗೆ ಇದೊಂಥರ ಬಿಸಿ ತುಪ್ಪ ಕೋಲಾರ. ಟಿಕೆಟ್ ಕೊಟ್ಟರೂ ಕಷ್ಟ, ಕೊಡದೇ ಇದ್ರು ಕಷ್ಟ. ಅದರಲ್ಲೂ ಖರ್ಗೆ ಅಂತವರೇ ಮಾತನಾಡಿ, ರಾಹುಲ್ ಗಾಂಧಿ ಅಂತವ್ರು ಮಾತನಾಡಿ, ಈಗ ಇದು ಮಾಡಿ ಕಾಂಪ್ರಮೈಸ್ ಮಾಡಿ ಟಿಕೆಟ್ ಕೊಟ್ಟರು ಕೂಡ ಮೂರು ಜನ ಶಾಸಕರಿಗೆ ಇಲ್ಲಿ ರಾಜೀನಾಮೆ ಕೊಡ್ಲಿಕ್ಕೆ ರೆಡಿಯಾಗಿದ್ದಾರೆ. ಮತ್ತೊಬ್ಬರು MLC ಕೂಡ ರಾಜೀನಾಮೆಯನ್ನು ಕೊಡಲಿಕ್ಕೆ ಅಲ್ಲಿ ರೆಡಿ ಆಗ್ತಿದ್ದಾರೆ ಅಂತ ಹೇಳಲಾಗ್ತದೆ. ಒಟ್ಟು ನಾಲ್ಕು ಜನ ರಾಜೀನಾಮೆಯನ್ನು ಕೊಡ್ತೇವೆ, ನಮಗೆ ಇದೇ ಬೇಡ, ನಾವು ಬಿಡ್ತೇವೆ ಅಂತ. ಇದು ನಿಜವಾಗ್ಲೂ ಜೆಡಿಎಸ್ಗೆ ಒಂದು ರೀತಿ ತುಪ್ಪವೇ ಜಾರ್ ರೊಟ್ಟಿಗೆ ತುಪ್ಪವೇ ಬಿದ್ದಂಗೆ ಇದೆ, ಜಾರ್ಬಿಟ್ಟು ಹಾಕೊಳ್ಳೋದೇ ಬೇಡ, ಅದೇ ಬಂದು ಬೀಳ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ ಕೇಸ್ ಈ ಬಂಡಾಯವನ್ನು ಶಮನ ಮಾಡಿ ಚುನಾವಣೆ ಟೈಮಲ್ಲಿ ಶಮನ ಮಾಡಲಿಲ್ಲ ಅಂದರೆ, ಅಥವಾ ಇದೇ ಬಂಡಾಯವನ್ನು ಇಟ್ಕೊಂಡು ಟಿಕೆಟ್ ಕೊಟ್ಟು ನೀವೇನಾದರೂ ಮಾಡ್ಕೊಳ್ಳಿ ಇಲ್ಲ ಅಂತ ಬಿಟ್ಟಿದ್ದೇ ಆದರೆ 100ಕ್ಕೆ 100 ಜೆಡಿಎಸ್ ಅಲ್ಲಿ ಸುಲಭವಾಗಿ ಗೆದ್ದೋಗುತ್ತೆ. ಸುಲಭವಾಗಿ, ಯಾವುದೇ ಟೆನ್ಷನ್ ಇಲ್ಲ ಜೆಡಿಎಸ್ ಅವ್ರಿಗೆ, ಅಷ್ಟು ಸುಲಭವಾಗಿ ಜೆಡಿಎಸ್ ಅಲ್ಲಿ ಗೆಲ್ಲುತ್ತೆ. ಈ ನಿಜವಾಗ್ಲೂ ಈ ಬಂಡಾಯ ಕಾಂಗ್ರೆಸ್ಗೆ ಮುಳುವಾಗುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.